ಹಲೋ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ಬನ್ನಿ ಕಡಲೆಕಾಯಿ ಪರಿಷೆಗೆ ಹೋಗಿ ಬರೋಣ. ನಾವು ಸ್ಯಾಟರ್ಡೆ ಅಂದರೆ 23ನೇ ತಾರೀಕು ಬಸವನಗುಡಿಯಲ್ಲಿ ನಡೆಯುತ್ತಿರುವಂತಹ ಕಡಲೆಕಾಯಿ ಪರಿಷೆಗೆ ಹೋಗಿದ್ವಿ. ನಾವು ಹೋದಾಗ 2 ಗಂಟೆ ಆಗಿತ್ತು, ಹಾಗಾಗಿ ರಶ್ ಇರಲಿಲ್ಲ. ಸೊ ಎಂಟ್ರೆನ್ಸಲ್ಲೇ ಎಲ್ಲ ಮಾರ್ತಾಯಿದ್ರು. ಎಲ್ಲ ಅಂತ ಹೇಳಿದರೆ ಮನೆಗೆ ಬೇಕಾಗಿರೋ ಪ್ರತಿಯೊಂದು ಮಣ್ಣಿನಿಂದ ಮಾಡಿರುವಂತಹ ದೇವರ ವಿಗ್ರಹಗಳಾಗಿರ್ಬೋದು, ಮನೆಗೆ ಬೇಕಾಗಿರುವಂಥ ಕೆಲವು ಕಬ್ಬಿಣದ ಸಾಮಾನುಗಳಾಗಿರ್ಬೋದು. ಹಾಗೆ ಜಾತ್ರೆ ಅಂದರೆ ಕೇಳಬೇಕಲ್ವ, ಏನು ಸಿಗುತ್ತೆ ಏನು ಸಿಗಲ್ಲ ಅಂತ ಹೇಳೋಕ್ಕಾಗಲ್ಲ, ಎಲ್ಲ ಸಿಕ್ಕುತ್ತೆ. ಸೊ ಒಂದು ಕಡೆ ಚೇರ್ ಆಟ ಸಾಮಾನು ಕೂಡ ಮಾರ್ತಿದ್ರು, ಅದನ್ನು ನನ್ನ ಮಗಳು ತೊಗೊಂಡ್ವಿ. ಸೊ ಮತ್ತು ಇಯರಿಂಗ್ಸ್ ಎಲ್ಲ ತುಂಬ ಚೆನ್ನಾಗಿತ್ತು. ಮತ್ತು ಎಲ್ಲಿ ನೋಡಿದ್ರು ಕಡಲೆಕಾಯಿ ರಾಶಿ ರಾಶಿ ಇತ್ತು, ವೆರೈಟಿ ವೆರೈಟಿ ಕಡಲೆಕಾಯಿ. ಒಂದು ಕಡೆ ಹಸಿ ಕಿತ್ಕೊಂಡು ಬಂದಿರೋದು, ಬೇಯಿಸಿರೋದು, ಹಾಗೆ ಹುರ್ಕೊಂಡು ಬಂದಿರೋದು, ಸಿಪ್ಪೆ ಇರೋದು, ಸಿಪ್ಪೆ ಇಲ್ಲದೆ ಇರೋದು ಎಲ್ಲ ರೀತಿ ಇತ್ತು. ನಾವು 100 ರೂಪಾಯಿಗೆ ತೊಗೊಂಡ್ವಿ ಅಷ್ಟೇ, ತುಂಬ ರೇಟ್ ಇತ್ತು ಅಂತ ಹೇಳಿ. ಸೊ ಹಾಗೆ ಅವರೆಕಾಯಿ ಕೂಡ ಇತ್ತು. ಇಲ್ಲಿ 3 ದೇವಸ್ಥಾನ ಇದೆ ಆಯಿತಾ. ಒಂದು ಗೋವರ್ಧನ ಕ್ಷೇತ್ರ, ದೊಡ್ಡ ಬಸವೇಶ್ವರ, ಹಾಗೆ ದೊಡ್ಡ ಗಣಪತಿ ದೇವಸ್ಥಾನ ಅಂತ ಹೇಳಿ. ಇದು ವರ್ಷಕ್ಕೊಂದ್ಸಲ ಕಾರ್ತಿಕ ಮಾಸದಲ್ಲಿ ನಡೆಯುತ್ತೆ. ಹಾಗೆ ಇಲ್ಲಿ ನಮ್ಮ ರಾಜ್ಯದವರು ಹಾಗೆ ಅಕ್ಕಪಕ್ಕ ಇರೋ ರಾಜ್ಯದವರು ಫಸ್ಟು ಬೆಳೆದಂಥ ಕಡಲೆಕಾಯಿನ ಇಲ್ಲಿರುವ ದೇವರಿಗೆ ಅರ್ಪಿಸೋ ಪದ್ಧತಿಯಂತೆ. ಸೊ ಹಾಗೆ ಜಾತ್ರೆ ಮುಗಿಯೋ ಹಿಂದಿನ ರಾತ್ರಿ ದೊಡ್ಡ ಬಸವ ಹಾಗೆ ದೊಡ್ಡ ಗೂಳಿ ಬಂದು ಕಡಲೆಕಾಯಿ ತಿಂದು ಸಿಪ್ಪೆ ಬಿಟ್ಟೋಗ್ತಾರೆ ಅಂತ ಒಂದು ನಂಬಿಕೆ ಇದೆ. ಸೊ ಹೀಗಿತ್ತು. ಮತ್ತು ನಾವು ಕೆಲವೊಂದು ಆಟ ಸಾಮಾನು ತೊಗೊಂಡು ಪಾಪುಗೆ ಹಾಗೆ ಹೋಟ್ಲಲ್ಗೆ ಹೋದ್ವಿ. ಹೋಟೆಲಲ್ಲಿ ಸಂಜೆ ಸ್ನ್ಯಾಕ್ಸ್ ತಿಂದ್ಕೊಂಡು ನೋಡಿ ಪಾಪುಗೆ ತುಂಬ ಖುಷಿ ಆಯಿತು. ಈಗೆಲ್ಲ ಹೊರಗಡೆ ಬಂದಾಗ ಹಾಗೆ ಪಾರ್ಕಿಗೆ ಹೋಗಿ ಅವಳ ಜೊತೆ ಒಳ್ಳೆ ಟೈಮ್ನ ಸ್ಪೆಂಡ್ ಮಾಡಿದ್ವಿ. ಸೊ ಈ ಥರ ಎಲ್ಲ ಹೊರಗಡೆ ಹೋದಾಗ ಎಷ್ಟು ಖುಷಿಯಾಗುತ್ತಲ್ವ ಫ್ಯಾಮಿಲಿ ಜೊತೆ ಸ್ಪೆಂಡ್ ಮಾಡಿದಾಗ ಟೈಮ್ನ. ಸೊ ನಮ್ಮ ವಿಡಿಯೋ ಇದಾಗಿತ್ತು. Thank you for watching.